ಪಾಕಿಸ್ತಾನದ ಭಯೋತ್ಪಾದಕರ ವಿರುದ್ಧದ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಯೋಧರಿಗೆ ಬೆಂಬಲ ಸೂಚಿಸಲು ಮೈಸೂರಿನಲ್ಲಿಂದು ಹಮ್ಮಿಕೊಂಡಿದ್ದ ತಿರಂಗಾ ಯಾತ್ರೆಗೆ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಮೆಟ್ರೋಪಲ್ ವೃತ್ತದಲ್ಲಿ ಸರ್ವಧರ್ಮದ ಗುರುಗಳು, ವಿದ್ಯಾರ್ಥಿಗಳು, ನಿವೃತ್ತ ಸೈನಿಕರು ಸೇರಿದಂತೆ ಪಕ್ಷಾತೀತವಾಗಿ ನೂರಾರು ಜನ ಯಾತ್ರೆಯಲ್ಲಿ ಭಾಗಿಯಾಗಿ ಸೈನಿಕರಿಗೆ ಬೆಂಬಲ ಸೂಚಿಸಿದರು. ಈ ವೇಳೆ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಶ್ರೀವತ್ಸ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ನಾಗರಿಕರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ಭಾರತೀಯ ಯೋಧರಿಗೆ ಕೃತಜ್ಞತೆ ಸಲ್ಲಿಸಲು ತಿರಂಗಾ ಯಾತ್ರೆ ಆಯೋಜಿಸಿರುವುದಾಗಿ ತಿಳಿಸಿದರು. ಈ ಕಾರ್ಯ ಶ್ಲಾಘನೀಯ ಎಂದರು.
ಸಶಸ್ತ್ರ ಸೇನಾಪಡೆಗೆ ಒಂದು ಗೌರವ, ಅಭಿನಂದನೆ ಮತ್ತು ಬೆಂಬಲ ಸೂಚಿಸಲಿಕ್ಕೆ, ಒಂದು ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಸಂಘಟಿಸಿದ್ವಿ. ಇಲ್ಲಿ ಸಮಸ್ತ ಮೈಸೂರಿನ ನಾಗರಿಕರು, ಅನೇಕ ಸಂಘ ಸಂಸ್ಥೆಗಳು, ಶಾಲೆಗಳು ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ನಮ್ಮ ಸೈನಿಕರು, ನಿವೃತ್ತ ಸೈನಿಕರು ಸಹ ಇಲ್ಲಿಗೆ ಬಂದು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿರೋದು ಎಲ್ಲರಿಗೂ ಕೂಡ.
ಶಾಸಕ ಟಿಎಸ್ ಶ್ರೀವತ್ಸ, ಆಪರೇಷನ್ ಸಿಂಧೂರ್ ಮೂಲಕ ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನದ ಭಯೋತ್ಪಾದಕ ಶಿಬಿರಗಳನ್ನು ನೆಲಸಮ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಸೇನಾಪಡೆಗಳ ಜೊತೆ ನಾವಿದ್ದೇವೆ ಎಂದು ಹೇಳಲು ಈ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಇವತ್ತು ಭಾರತೀಯ ಜನತಾ ಪಾರ್ಟಿ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇದರಲ್ಲಿ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಮೈಸೂರಿನಲ್ಲಿ ಈ ರ್ಯಾಲಿ ನಡೀತಾ ಇದೆ.
ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಿದ ಪ್ರತೀಕಾರವಾಗಿ ಸಶಸ್ತ್ರ ಪಡೆಗಳು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ನುಗ್ಗಿ ಭಯೋತ್ಪಾದನಾ ಶಿಬಿರಗಳನ್ನು ಧ್ವಂಸ ಮಾಡುವ ಮೂಲಕ ತಿರುಗೇಟು ನೀಡಿವೆ. ಈ ಹಿನ್ನೆಲೆಯಲ್ಲಿ ಸೇನಾ ಪಡೆಗಳಿಗೆ ಬೆಂಬಲ ಸೂಚಿಸಲು ತಿರಂಗಾ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಸಂದರ್ಭ ಈ ಕಾರಣದಿಂದಾಗಿ ಮತ್ತೊಮ್ಮೆ ಜಗತ್ತಿಗೆ ಭಾರತ ಹೇಗೆ ಸದೃಢವಾಗಿ ಬಲಿಷ್ಠವಾಗಿದೆ ಅಂತ ತೋರಿಸಲಿಕ್ಕೆ ಒಂದು ಅವಕಾಶವನ್ನ ಆ ವಿಕೃತ ಮನಸ್ಸುಗಳು ತೋರಿಸ್ಕೊಟ್ಟಿದೆ.
ನಿವೃತ್ತ ಹವಾಲ್ದಾರ್ ಅಯ್ಯಪ್ಪ ತಮ್ಮ ಸೇವಾ ಅವಧಿಯಲ್ಲಿ ಪಹಲ್ಗಾಮ್ ಘಟನೆಯಂತಹ ದುಷ್ಕೃತ್ಯವನ್ನು ಎಂದೂ ನೋಡಿರಲಿಲ್ಲ, ಅದಕ್ಕೆ ಉತ್ತರ ನೀಡಲಾಗಿದೆ ಎಂದರು.
ದೇಶವನ್ನು ಕಾಪಾಡಬೇಕಾದ್ರೆ ಇನ್ನೂ ಕೂಡ ಅದನ್ನು ನಾವು ಪ್ರತಿಕ್ರಿಯೆ ಮಾಡಲೇಬೇಕಾಗುತ್ತೆ. ಇಷ್ಟರಲ್ಲಿ ಮುಗಿಯೋದಿಲ್ಲ ಇದು. ಇದು ಹಲವು ವರ್ಷಗಳಿಂದ ಇದು ನಡೀತಾನೆ ಬಂದಿದೆ. ಇದನ್ನು ಮುಂದುವರೆದರೆ ಇದು ಇನ್ನು ಮುಂದಕ್ಕೆ ನಮಗೆ ಅನಾಹುತ ತಂದುಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ಥಳೀಯರಾದ ಹೇಮಾನಂದೀಶ್, ಪಹಲ್ಗಾಮ್ನಲ್ಲಿ ಪ್ರವಾಸಿ ಮಹಿಳೆಯರ ಸಿಂಧೂರ ಅಳಿಸಿದ ಭಯೋತ್ಪಾದಕರಿಗೆ ಭಾರತೀಯ ಸೇನೆ ಸೂಕ್ತ ಉತ್ತರ ನೀಡಿದೆ ಎಂದು ಹೇಳಿದರು.
ನಾಗರಿಕರಿಗೆ ತಿಳಿದಿದೆ, ಇವತ್ತು ಏನು ಪೆಹಲ್ಗಾಮಲ್ಲಾದಂತಹ 26 ಹಿಂದೂ ಗಂಡು ಮಕ್ಕಳ ಕುಂಕುಮವನ್ನು ಅಳಿಸಲು ಹೋದಂತಹ ಉಗ್ರರಿಗೆ ಸರಿಯಾಗಿ ಬುದ್ಧಿ ಕಲಿಸಿದಂತಹ ಸೈನಿಕರು ತಿರುಗೇಟು ಕೊಟ್ಟು ಇವತ್ತು ಜಯಗಳಿಸಿ ಬಂದಿದ್ದಾರೆ.
ವಿದ್ಯಾರ್ಥಿ ಧನುಷ್, ಸಶಸ್ತ್ರ ಪಡೆಗಳು ಈಗ ಮಾಡಿರುವ ಕೆಲಸವನ್ನು ಈ ಹಿಂದೆಯೇ ಮಾಡಬೇಕಾಗಿತ್ತು, ಸಶಸ್ತ್ರ ಪಡೆಗಳ ಕೆಲಸ ಶ್ಲಾಘನೀಯ ಎಂದು ಹೇಳಿದರು.
POK occupy Kashmir ಏನಿದೆಯಲ್ಲ ಅದು ನಮಗಾಗಿ ನಾವು ವಹಿಸ್ಕೊಳ್ಳೇಬೇಕು. ಏನಕ್ಕೆ ಅಂತಂದ್ರೆ ಭಾರತದ್ದು, ಅದು ಪಾಕಿಸ್ತಾನದಲ್ಲ. ಹಾಗಾಗಿ ಇದೇ ತರ ಉಗ್ರರನ್ನ ಸದೆ ಬಡಿತಾ ಇದ್ರೆ ನಮ್ಮ ಭಾರತ ಯಾವಾಗ್ಲೂ ಕೊನೆ ತನಕ ನಮ್ಮ ಜೊತೆನೇ ಇರುತ್ತೆ.
ವಿದ್ಯಾರ್ಥಿನಿ ಮೇಘನಾ ಭರತ್, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಸುವ ಮೂಲಕ ಸಶಸ್ತ್ರ ಪಡೆಗಳು ಭಯೋತ್ಪಾದಕರಿಗೆ ಸೂಕ್ತ ಉತ್ತರ ನೀಡಿವೆ.
ನಾವು ಪಾಕಿಸ್ತಾನ ವಿರುದ್ಧ
ಈ ಹಿನ್ನೆಲೆಯಲ್ಲಿ ಅವರೊಂದಿಗೆ ನಾವಿದ್ದೇವೆ ಎಂದು ಬೆಂಬಲಿಸಲು ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ನಾವು ತಯಾರಿದ್ದೀವಿ, ಯುದ್ಧಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮ ಸೈನಿಕರನ್ನ ನಾವು ಖಂಡಿತವಾಗ್ಲೂ ಬೆಂಬಲಿಸ್ತೀವಿ.